First all, on the launch of ANTE 2024, ANTE is an examination which gives a good chance to every opportunity and chance to every student who aspires to get into top engineering or medical college. This year in 2024, we are having the 15th version of ANTE and we believe all the students who require quality coaching and who are really serious about getting into top colleges will surely write hand take, and judge themselves on a the national platform as to how they have been performing and also it gives them a chance to earn a scholarship up to 100% also there are many cash rewards they will get an all india rank and a state rank and also five students have a chance to get into john f kennedy space center in florida usa so even more the reason that every student who actually is wanting to get into top colleges should write and try and judge it themselves as to how their performance is, what kind of preparation they still have to do and ultimately achieve their goals. So all the very best to the students who will be getting enrolled. I will urge everyone to get enrolled fast. Until 15th August, if they enroll, there is a scholarship also, a uh, discount also, I'm sorry, of 50%. So they can uh, get enrolled, get the sample test papers, mock test papers also. And ultimately, when they write the entire examination, which is between 9th and 27th of October, I'm sure they will be coming out with flying colors. The results will be declared on 8th. 13th and 16th of November and uh, there will be also have two days of offline test on 20th and 27th of October so it's up to the students their comfort as to where they want to write the test and see as to how their performances. So thank you all, thank you for your presence here and I believe you will carry on the message to all the students in different looks and corners of the country to motivate them to write the test, to judge themselves and get a quality coaching. ಮತ್ತೆ ಕಂಗ್ರ್ಯಾಚುಲೇಷನ್ಸ್ ಹದಿನೈದನೇ ವರ್ಷದ ಅಂತ್ಯ ಬರ್ತಾ ಇದೆ ಸೊ ಪ್ರತಿ ವರ್ಷದ ಥರನೂ ಈ ವರ್ಷ ಮಕ್ಕಳು ತುಂಬ ಕುತೂಹಲದಿಂದ ಕಾಯ್ತಾ ಇರೋದು ಯಾವಾಗ ಶುರು ಆಗುತ್ತೆ ಅಂತ ಹೇಳಿ ರಿಜಿಸ್ಟ್ರೇಷನ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಆನ್ಲೈನ್ ಮತ್ತು ಆಫ್ಲೈನ್ ಎಕ್ಸಾಮ್ ಬಂದು ಹತ್ತೊಂಬತ್ತನೇ ತಾರೀಕು ಅಕ್ಟೋಬರಿಂದ ಇಪ್ಪತ್ತೇಳನೇ ತಾರೀಕು ಅದರಲ್ಲಿ ಎರಡು ಭಾನುವಾರ ಆಫ್ಲೈನ್ ಎಕ್ಸಾಮ್ ಇರುತ್ತೆ ಮತ್ತೆ ಇತರೆ ದಿವಸದಲ್ಲಿ ಇನ್ಕ್ಲೂಡಿಂಗ್ ಆ ಭಾನುವಾರ ಆನ್ಲೈನ್ ಎಕ್ಸಾಮ್ ಕೂಡ ಇರುತ್ತೆ ಒಂದು ದಿವಸದಲ್ಲಿ ಬೇರೆ ಬೇರೆ ಸೆಷನ್ ಇರುತ್ತೆ ಇದು ಒಂದ್ ಅವರ್ ಎಕ್ಸಾಮ್ ಓಕೆ ಮುನ್ನೂರ ಹದಿನೈದಕ್ಕೂ ಹೆಚ್ಚು ಸೆಂಟರ್ಗಳಲ್ಲಿ ಆಫ್ಲೈನ್ ಅಥವಾ ಆನ್ಲೈನ್ ಆಕಾಶ್ ಡಾಟ್ ಡಾಟ್ ಆಕಾಶ್ ಡಾಟ್ ಇನ್ ಓಕೆ ಎ ಎನ್ ಟಿ ಎಚ್ ಅಂಥಬಿಟ್ರೆ ಅಂಥೆ ಆಂಥೆ ಡಾಟ್ ಆಕಾಶ್ ಡಾಟ್ ಎ ಸಿ ಡಾಟ್ ಇನ್ ಆಕಾಶ್ ಡಬಲ್ ಎ ಓಕೆ ಸೊ ಇಲ್ಲಿ ಹೋಗಿ ಕೂಡ ನೀವು ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು ಆನ್ಲೈನ್ ಅಲ್ಲೂ ಆಫ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ ಓಕೆ ಸೊ ಇದಾದ ನಂತರ ನಿಮ್ಮ ನಿಮ್ಮ ಕನ್ವೀನಿಯನ್ಸ್ ಯಾವುದಾದ್ರೂ ಒಂದು ಸ್ಲಾಟ್ ನೀವು ಸೆಲೆಕ್ಟ್ ಮಾಡಿಕೊಂಡು ಹತ್ತು ದಿವಸದಲ್ಲಿ ಆನ್ಲೈನ್ ಅಥವಾ ಆಫ್ಲೈನು ನೀವು ಆ ಎಕ್ಸಾಮ್ ಕೊಡ್ಬೋದು ಇದು ಬಂದು ಕ್ಲಾಸ್ ಈಗ ಏಳನೇ ಕ್ಲಾಸ್ ಓದ್ತಾ ಇರೋರಿಂದ ಹಿಡಿದು ಹನ್ನೆರಡನೇ ಕ್ಲಾಸ್ ಓದ್ತಾ ಓದ್ತಾ ಇರೋ ಮಕ್ಕಳಿಗೆ ಸೊ ಸೈನ್ಸ್ ಅಲ್ಲಿ ನೀವು ಮುಂದೆ ಕೋಚಿಂಗ್ ತಗೊಂಡು ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ಇದು ಒಂದು ಸುವರ್ಣ ಅವಕಾಶ ಅಪ್ ಟು ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ ಇನ್ನೂ ಹೆಚ್ಚಿಗೆ ಪ್ರತಿಭೆ ಇದ್ದಲ್ಲಿ ನೀವು ಕ್ಯಾಶ್ ಅವಾರ್ಡ್ ಕೂಡ ಪಡ್ಕೋಬಹುದು ಅದರ ಡೀಟೇಲ್ಸ್ ನಿಮಗೆ ಕೊಡ್ತೀವಿ ಆನ್ಲೈನ್ ಅಲ್ಲಿ ಕೂಡ ನೋಡ್ಬೋದು ನಂತರ ಇನ್ನೂ ಹೆಚ್ಚು ಪ್ರತಿಭೆ ಅಂತ ಒಬ್ಬ ಪೇರೆಂಟ್ ಜೊತೆಗೆ ಆ ಸ್ಟೂಡೆಂಟ್ ನಾವು ಕೆನಡಿ ಸ್ಪೇಸ್ ಸೆಂಟರ್ ಕೂಡ ಕಳಿಸ್ತಾ ಇದೀವಿ ಈ ತರ ಐದು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಈ ವರ್ಷದ ವಿಶೇಷ ಏನು ಅಂತ ಹೇಳಿದ್ರೆ ನೀವು ಆಲ್ ಇಂಡಿಯಾ ರ್ಯಾಂಕ್ ಜೊತೆಗೆ ನಿಮ್ಮ ಸ್ಟೇಟ್ ರ್ಯಾಂಕ್ ಕೂಡ ನೋಡ್ಕೋಬಹುದು ಇದು ಒಂದು ವೆರಿ ಇಂಪಾರ್ಟೆಂಟ್ ಸ್ಟೇಟ್ ಲೆವೆಲ್ ಎಂಟ್ರೆನ್ಸ್ ಎಕ್ಸಾಮ್ಗೆಲ್ಲ ನಿಮಗೆ ಅನುಕೂಲ ಆಗುತ್ತೆ ಸೊ ರಿಜಿಸ್ಟ್ರೇಷನ್ ಶುರುವಾಗಿದೆ ಇನ್ನೂರು ರೂಪಾಯಿ ಇದಕ್ಕೆ ಫೀಸ್ ಇರುತ್ತೆ ಆಗಸ್ಟ್ ಫಿಫ್ಟೀನ್ತ್ ಒಳಗಡೆ ನೀವು ಮಾಡಿಕೊಂಡ್ರೆ ನೂರು ರೂಪಾಯಿ ಡಿಸ್ಕೌಂಟ್ ಇದೆ ಜಸ್ಟ್ ಹಂಡ್ರೆಡ್ ರುಪೀಸ್ ಹದಿನೈದರೊಳಗಡೆ ಮಾಡಿದ್ರೆ ಸೊ ಅದರಿಂದ ತ್ವರೆ ಮಾಡಿ ನಿಮಗೆ ಇಷ್ಟವಾಗಿರೋ ಸ್ಲಾಟ್ನ ಬೇಗ ಬುಕ್ ಮಾಡ್ಕೊಳ್ಳಿ ಯಾಕಂದ್ರೆ ಸ್ಲಾಟ್ಸ್ ಅನ್ಲಿಮಿಟೆಡ್ ಇರೋದಿಲ್ಲ ಸೊ ಅದಕ್ಕೋಸ್ಕರ ಸ್ಲಾಟ್ಸ್ ನಮ್ಗೆ ಕನ್ವಿನಿಯೆಂಟ್ ಆಗಿರೋದನ್ನು ನೀವು ಬುಕ್ ಮಾಡ್ಕೊಳ್ಳಿ ಇತರೆ ಡೀಟೇಲ್ಸ್ ಆನ್ಲೈನ್ ಹೋಗಿ ನೋಡಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ ಧನ್ಯವಾದ ಆಲ್ ದ ಬೆಸ್ಟ್